ಸಂಜನಾ ಬೈಕ್ ಮೇಲೆ ಕುಳಿತಿದ್ದಳು. ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡಿದ್ದವು. ಇಂದು ಅವಳ ತಾಯಿ ಇದ್ದಕ್ಕಿದ್ದಂತೆ ಅವಳನ್ನು ಶಾಶ್ವತವಾಗಿ ತೊರೆದಿದ್ದಳು. ಸಂಜನಾ ಅವರ ತಂದೆ ತಾಯಿಗೆ ಒಬ್ಬಳೇ ಮಗಳು. ಹೀಗಾಗಿ ಅವಳ ಮದುವೆ ವಿಷಯ ಬಂದಾಗ ನಾನು ಇದೇ ಊರಲ್ಲಿ ಮದುವೆಯಾಗುವುದಾಗಿ ಹೇಳಿದಳು. ಅಗತ್ಯವಿದ್ದಾಗ ತನ್ನ ತಂದೆ ತಾಯಿಯನ್ನು ತಕ್ಷಣವೇ ತಲುಪಬಹುದು. ಅವಳ ಮದುವೆಯಾಗಿ ಎರಡು ವರ್ಷಗಳ ನಂತರ ಅವಳ ತಂದೆ ತೀರಿಕೊಂಡರು. ಅಂದಿನಿಂದ ಮನೆಯಲ್ಲಿ ಅವರ ತಾಯಿ ಒಬ್ಬರೇ ವಾಸವಾಗಿದ್ದರು. ಅವರ ತಂದೆ ಪಿಂಚಣಿ ಹಣದಿಂದ ನೆಮ್ಮದಿಯಾಗಿ ಬದುಕಲು ಸಾಧ್ಯವಾಗಿತ್ತು. ಬಿಡುವಿನ ವೇಳೆಯಲ್ಲಿ ಅವರ ತಾಯಿ ಚಿಕ್ಕ ಮಕ್ಕಳಿಗೆ ಉಚಿತ ಟ್ಯೂಷನ್ ಹೇಳಿಕೊಡುತ್ತಿದ್ದರು. ಸಂಜನಾ ತಾಯಿಗೆ ಹೆಚ್ಚು ವಯಸ್ಸಾಗಿರಲಿಲ್ಲ. ಹೀಗಾಗಿ ಮನೆ ಕೆಲಸ ತಾವೇ ಮಾಡುತ್ತಿದ್ದರು. ಆದರೆ ಒಂದು ವಾರದಿಂದ ಅವರಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಸಂಜನಾ ಅವರನ್ನು ವೈದ್ಯರ ಬಳಿ ಕರೆದುಕೊಂಡು ಹೋಗಿದ್ದರು. ನಂತರ ಅವರ ಆರೋಗ್ಯ ಕ್ರಮೇಣ ಸುಧಾರಿಸಿತ್ತು. ಸ್ವಲ್ಪ ದಿನ ಕಳೆದ ಮೇಲೆ ಅವರಿಗೆ ಇದ್ದಕ್ಕಿದ್ದಂತೆ ಚಳಿ ಜಾಸ್ತಿಯಾಗಿತ್ತು. ಎಂದಿನಂತೆ ಸಂಜನಾ ಬೆಳಿಗ್ಗೆ ಎದ್ದ ತಕ್ಷಣ ತಾಯಿಗೆ ಫೋನ್ ಮಾಡುತ್ತಾಳೆ. ಆದರೆ ಅವರು ಫೋನ್ ತೆಗೆಯಲಿಲ್ಲ. ತಾಯಿ ಫೋನ್ ತೆಗೆಯಲಿಲ್ಲ ಎಂದು ಅವಳ ಮನಸ್ಸು ಭಯದಿಂದ ಬಡಿಯತೊಡಗಿತು. ವಿಷಯವನ್ನು ಗಂಡ ಸೂರಜ್ಗೆ ಹೇಳುತ್ತಾಳೆ. ಕೂಡಲೇ ಇಬ್ಬರು ಬೈಕ್ ತೆಗೆದುಕೊಂಡು ತಮ್ಮ ತಾಯಿಯ ಮನೆಗೆ ಹೋಗುತ್ತಾರೆ. ಆಗ ಬೆಳಿಗ್ಗೆ ಆರು ಗಂಟೆಯಾಗಿತ್ತು. ಅವರು ಹೋಗಿ ಮನೆಯ ಬಾಗಿಲನ್ನು ತಟ್ಟಿದರು. ಆದರೆ ಅವರ ತಾಯಿ ಬಾಗಿಲು ತೆರೆಯಲಿಲ್ಲ. ಆಗ ಸೂರಜ್ ಬಾಗಿಲು ಒಡೆದು ಒಳಗೆ ಹೋಗಿ ನೋಡಿದಾಗ ಸಂಜನಾ ಅವರ ತಾಯಿ ತೀರಿಕೊಂಡಿದ್ದರು. ಸಂಜನಾಳ ದುಃಖ ಮುಗಿಲು ಮುಟ್ಟಿತು. ಸಂಜನಾ ಅಳುವುದನ್ನು ಕೇಳಿ ನೆರೆಹೊರೆಯವರು ಬಂದರು. ಸೂರಜ್ ಎಲ್ಲ ಸಂಬಂಧಿಕರಿಗೂ ಫೋನ್ ಮಾಡಿ ಹೇಳಿದನು. ಬೆಳಿಗ್ಗೆ ಹತ್ತು ಗಂಟೆಗೆ ಸಂಜನಾ ಅವರ ತಾಯಿಯ ಅಂತಿಮ ಸಂಸ್ಕಾರ ನಡೆಯಿತು. ಸಂಜನಾಳಿಗೆ ತಾಯಿಯೊಂದಿಗೆ ತಾಯಿಯ ಮನೆ ಸಂಪೂರ್ಣವಾಗಿ ಕಣ್ಮರೆಯಾಯಿತು. ಸಂಜನಾಳಿಗೆ ತಾಯಿಯೊಂದಿಗೆ ಕಳೆದ ಕ್ಷಣಗಳು ನೆನಪಾಗತೊಡಗಿದವು. ಮನಸ್ಸಿನಲ್ಲಿ ನಾನಾ ವಿಷಯಗಳು ಸುತ್ತುತ್ತಿದ್ದವು. ಅವಳು ಹನ್ನೆರಡು ಗಂಟೆಗೆ ತನ್ನ ಅತ್ತೆಯ ಮನೆಗೆ ಬಂದಳು. ಸಂಜನಾ ಮನೆಯೊಳಗೆ ಕಾಲಿಡುತ್ತಲೇ ಅವಳ ಅತ್ತೆ ಅವಳನ್ನು ತೆಗಳಲು ಪ್ರಾರಂಭಿಸಿದರು. ನೀನು ಪ್ರತಿ ವಿಷಯಕ್ಕೂ ಅಮ್ಮನ ಮನೆಗೆ ಓಡಿ ಹೋಗುತ್ತಿದ್ದೆ, ಈಗ ನಿನಗೆ ಸಮಾಧಾನ ಆಯಿತೇ ಎಂದು ಹೇಳಿದರು. ಅತ್ತೆಯ ಮಾತುಗಳನ್ನು ಕೇಳಿ ಸಂಜನಾ ಮೂಕ ವಿಸ್ಮಿತಳಾಗಿ ನಿಂತುಬಿಟ್ಟಳು. ಸೂರಜ್ ಅಮ್ಮನ ಮಾತುಗಳನ್ನು ಕೇಳಿ ಅಮ್ಮ ಏನು ಹೇಳುತ್ತಿದ್ದೀಯಾ ನೀನು ಎಂದು ಕೇಳಿದನು. ಅಲ್ಲಿ ಸಂಜನಾಳ ಅತ್ತೆ ಪಾನಿಪುರಿ ತಿನ್ನುತ್ತಾ ಕುಳಿತಿದ್ದಳು. ಅದನ್ನು ನೋಡಿ ಸೂರಜ್ ಮತ್ತು ಸಂಜನಾಗೆ ಆಶ್ಚರ್ಯವಾಯಿತು. ಸಂಜನಾಳ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ನಾನು ಇಷ್ಟು ದುಃಖದಲ್ಲಿರುವೆ, ನನ್ನ ಅತ್ತೆ ಪಾನಿಪುರಿ ತಿನ್ನುತ್ತಾ ಕುಳಿತಿದ್ದಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ರೂಮಿನ ಕಡೆ ಹೊರಟಳು. ಆಗ ಸಂಜನಾಳ ಅತ್ತೆ ಕೇಳು ಸೊಸೆ, ನನಗೆ ತುಂಬಾ ಹಸಿವಾಗಿದೆ, ಬೇಗ ಊಟ ತಯಾರಿಸು ಎಂದು ಹೇಳಿದರು. ಅದನ್ನು ಕೇಳಿದ ಸಂಜನಾಳಿಗೆ ತುಂಬಾ.
ದುಃಖವಾಗುತ್ತದೆ. ಸಂಜನಾ ರೂಮಿನಲ್ಲಿ ಒಂದು ಕುರ್ಚಿಯ ಮೇಲೆ ಕುಳಿತುಕೊಂಡು ಅಳುತ್ತಿದ್ದಳು. ಅವರ ಅತ್ತೆ ಸಿಟ್ಟಿನಿಂದ ಹೇಳಿದರು, ನಿನ್ನ ತವರು ಮನೆಯ ದುಃಖವನ್ನು ಇಲ್ಲಿ ತೋರಿಸಬೇಡ. ನನಗೆ ತುಂಬಾ ಹಸಿವಾಗಿದೆ, ಏನಾದರೂ ತಿನ್ನಲು ಮಾಡಿಕೊಡು. ಈಗ ಏನಾಯಿತು ಎಂದು ಅಳುತ್ತಿದ್ದೀಯಾ ಎಂದರು. ಆ ಮಾತುಗಳನ್ನು ಕೇಳಿ ಸಂಜನಾ ಬಹಳ ಅಳತೊಡಗಿದಳು. ಅವಳು ಯಾರೊಂದಿಗೂ ಮಾತನಾಡಲು ಇಷ್ಟಪಡದೆ ತನ್ನ ರೂಮ್ಗೆ ಹೋದಳು. ಇತ್ತ ಅವರ ಅತ್ತೆ ಕೆಲವು ವಸ್ತುಗಳ ಪಟ್ಟಿಯನ್ನು ತಂದು ಸೂರಜ್ ಕೈಗೆ ಕೊಟ್ಟು, ಮಾರುಕಟ್ಟೆಗೆ ಹೋಗಿ ಈ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಾ ಎಂದರು. ಎಲ್ಲ ವಸ್ತುಗಳು ಏಕೆ ಬೇಕು ಎಂದು ಸೂರಜ್ ಕೇಳಿದಾಗ, ತಂಗಿ ಮನೆಗೆ ಬರುತ್ತಿದ್ದಾಳೆ, ಅವಳು ಬಂದಾಗ ಮನೆಯಲ್ಲಿ ಏನೂ ಕೊರತೆ ಆಗಬಾರದು ಎಂದು ಹೇಳುತ್ತಾರೆ. ಆಗ ಸೂರಜ್ ಆಶ್ಚರ್ಯದಿಂದ, ಅಮ್ಮ ಪ್ರೇಮಾ ಇಲ್ಲಿಗೆ ಸಾಂತ್ವನ ಹೇಳಲು ಬರುತ್ತಿದ್ದಾಳೆ, ಅದಕ್ಕೋಸ್ಕರ ಇಷ್ಟೆಲ್ಲಾ ಅಡುಗೆ ಮಾಡುವ ಅವಶ್ಯಕತೆ ಇದೆಯಾ ಎಂದು ಕೇಳುತ್ತಾನೆ. ಮೊದಲಾದರೆ ನಾನು ಹೇಳಿದ್ದನ್ನು ಯಾವ ಪ್ರಶ್ನೆ ಮಾಡಲಾರದೆ ತಂದು ಕೊಡುತ್ತಿದ್ದೆ ಎಂದು ಸೂರಜ್ ಅಮ್ಮ ಕೋಪದಿಂದ ಹೇಳಿದರು. ನಿನ್ನ ಅತ್ತೆಗೋಸ್ಕರ ನನ್ನ ಪ್ರಾಣವನ್ನು ತ್ಯಾಗ ಮಾಡಲೇ ಎಂದು ಕೇಳಿದರು. ಆಗ ಸೂರಜ್ ಕೋಪದಿಂದ, ಅಮ್ಮ ನಿನ್ನ ಪ್ರಾಣ ತ್ಯಾಗ ಮಾಡುವುದರ ಬಗ್ಗೆ ಯಾರು ನಿನ್ನೊಂದಿಗೆ ಮಾತನಾಡಿದರು? ಯಾರೂ ಯಾರಿಗೋಸ್ಕರ ಪ್ರಾಣವನ್ನು ತ್ಯಾಗ ಮಾಡುವುದಿಲ್ಲ ಎಂದನು. ಏಕೆ ಇಂತಹ ಮಾತುಗಳನ್ನು ಆಡಿ ಚಿಕ್ಕವರಾಗುತ್ತೀರಿ ಎಂದು ಕೇಳಿದನು. ಅತ್ತೆ ಸತ್ತ ನೋವು ನಮ್ಮ ಜೀವನ ಉದ್ದಕ್ಕೂ ಇರುತ್ತದೆ, ಆದರೆ ಯಾರೂ ಬದುಕುವುದನ್ನು ನಿಲ್ಲಿಸುವುದಿಲ್ಲ ಎಂದು ಮತ್ತೆ ಸೂರಜ್, ಅಮ್ಮ ನಾನು ಊಟವನ್ನು ಹೊರಗಿನಿಂದ ತರಿಸುತ್ತೇನೆ ಎಂದನು. ಆಗ ಶಕುಂತಲಾದೇವಿ, ಹೊರಗೆ ತರಿಸಿದ ಊಟವನ್ನು ಮಾಡಿದರೆ ನನಗೆ ಹೊಟ್ಟೆ ಉರಿ ಬರುತ್ತದೆ, ಹಾಗಾಗಿ ನಾನು ಹೊರಗಿನ ಊಟವನ್ನು ಮಾಡುವುದಿಲ್ಲ ಎಂದಳು. ಆ ಮಾತುಗಳನ್ನು ಕೇಳಿ ಸಂಜನಾಳ ಕಣ್ಣುಗಳಲ್ಲಿ ನೀರು ಬರುತ್ತದೆ. ಅಷ್ಟರಲ್ಲಿ ಪ್ರೇಮಾ ಮನೆಗೆ ಬಂದಳು. ಅಮ್ಮ ನಾನು ಊಟ ಮಾಡಲು ಬಂದಿಲ್ಲ, ಅತ್ತಿಗೆಗೆ ಸಾಂತ್ವನ ಹೇಳಲು ಬಂದಿರುವೆ. ಅತ್ತಿಗೆಗೆ ಏಕೆ ತೊಂದರೆ ಕೊಡುತ್ತೀಯಾ? ಏನಾದರೂ ತಿನ್ನುವುದಾದರೆ ನಾನೇ ಮಾಡಿಕೊಡುತ್ತೇನೆ. ಆಗ ಶಕುಂತಲಾದೇವಿ, ಅಯ್ಯೋ ಮಗಳೇ ಇಲ್ಲ, ನೀನು ನಿನ್ನ ತಂದೆ ತಾಯಿಯ ಮನೆಯಲ್ಲಿ ಕೆಲಸ ಮಾಡುತ್ತೀಯಾ? ನನಗೆ ತುಂಬಾ ಹಸಿವಾಗಿದೆ, ಹಾಗಾಗಿ ಸೊಸೆ ಅಡುಗೆ ಮಾಡುತ್ತಾಳೆ, ನಿನಗೇನು ಬೇಕು ಅದನ್ನು ಅವಳು ಮಾಡಿಕೊಡುತ್ತಾಳೆ, ನಿನಗೆ ಏಕೆ ತೊಂದರೆ? ತಾಯಿಯ ಮನೆಯನ್ನು ಬಿಟ್ಟು ನನ್ನ ಮನೆಗೆ ಸೊಸೆಯಾಗಿ ಬಂದಿರುವುದರಿಂದ ನನ್ನ ಮನೆಯ ಸುಖ ದುಃಖವೇ ಅವಳಿಗೆ ಮೊದಲು, ಅಲ್ಲಿನ ಶೋಕ ಅವಳಿಗೆ ಬಹಳ ದಿನ ಉಳಿಯುವುದಿಲ್ಲ ಎಂದಳು. ಅಮ್ಮನ ಮಾತುಗಳನ್ನು ಕೇಳಿ ಪ್ರೇಮಾಳಿಗೆ ಬಹಳ ಸಿಟ್ಟು ಬರುತ್ತದೆ. ಅಮ್ಮ ಏಕೆ ಹಾಗೆ ಮಾತನಾಡುತ್ತೀಯಾ? ಅತ್ತಿಗೆಯ ಸ್ಥಿತಿ ನೋಡಿದರೆ ಅವಳು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡದಷ್ಟು ಸುಸ್ತಾಗಿದ್ದಾಳೆ. ಶಕುಂತಲಾದೇವಿಯವರು ಏನು ಮನೆ ಮಗಳು ಮನೆಗೆ ಬಂದರೆ ನೀರು ಕುಡಿದು ಹೋಗಬೇಕೇ?
ಇದೆಲ್ಲ ನನಗೆ ಗೊತ್ತಿಲ್ಲ. ಅವಳು ನಿನಗೋಸ್ಕರ ಅಡುಗೆ ಮಾಡಲೇಬೇಕು. ಇಲ್ಲ ಅಮ್ಮ, ನಾನು ಇಲ್ಲಿಗೆ ಬಂದಿರುವುದು ಅತ್ತಿಗೆ ಸ್ವಲ್ಪ ಚೇತರಿಸಿಕೊಳ್ಳಲಿ. ಅವರಿಗೆ ನಾನು ಸಹಾಯ ಮಾಡಲು ಬಂದಿರುವೆ, ಊಟ ಮಾಡುವುದಕ್ಕಲ್ಲ. ಶಕುಂತಲಾ ದೇವಿ: ಮಗಳೇ, ನಿನಗೆ ಮದುವೆಯಾಗಿದೆ. ನೀನು ಅತ್ತೆ ಮನೆಯಲ್ಲಿ ತುಂಬಾ ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದೀಯ. ನಿನ್ನ ತವರು ಮನೆಗೆ ಬಂದಾಗ ನೀನು ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. ಪ್ರೇಮ ಕಣ್ಣೀರು ಹಾಕುತ್ತಾ. ಅಮ್ಮ, ನಿನ್ನ ಮನೆಯಲ್ಲಿ ನಾನು ಅಣ್ಣ ಅಷ್ಟೇ ಅಲ್ಲ, ಅತ್ತಿಗೆ ಕೂಡ ಇದ್ದಾರೆ. ನಾನು ಮತ್ತು ಅತ್ತಿಗೆ ಅಕ್ಕ ತಂಗಿಯರು ಇದ್ದ ಹಾಗೆ. ಹಾಗಾಗಿ ಅತ್ತಿಗೆಯ ನೋವು ನನಗೆ ಅರ್ಥವಾಗುತ್ತದೆ. ಈಗ ಅವಳು ತನ್ನ ತಾಯಿಯನ್ನು ಕಳೆದುಕೊಂಡಿದ್ದಾಳೆ. ಈಗ ಅವರು ಎಲ್ಲಿಗೆ ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು? ಅವರ ತಾಯಿ ಇಲ್ಲವೆಂದು ಅವರನ್ನು ಯಾರು ಸಮಾಧಾನ ಮಾಡಬೇಕೆಂದು ಪ್ರೇಮ ಅವರ ಅಮ್ಮನನ್ನು ಕೇಳುತ್ತಾಳೆ. ಪ್ರೇಮ ಹೇಳುವ ಮಾತುಗಳನ್ನು ಕೇಳಿ ಶಕುಂತಲಾ ದೇವಿ ಅವರು ಸುಮ್ಮನಾಗಿ ಬಿಡುತ್ತಾರೆ. ಪ್ರೇಮ ಅವರ ಅಮ್ಮನಿಗೆ ಹೇಳುತ್ತಾಳೆ, ಅಮ್ಮ, ಅತ್ತಿಗೆಯನ್ನು ನಾವು ಅತ್ತೆಯ ತರ ನೋಡಿಕೊಳ್ಳಬೇಕು. ಈಗ ಅವರು ತಾಯಿಯನ್ನು ಕಳೆದುಕೊಂಡು ತುಂಬಾ ದುಃಖದಲ್ಲಿದ್ದಾರೆ. ಅವರನ್ನು ನಾವು ಪ್ರೀತಿಯಿಂದ ನೋಡಿಕೊಳ್ಳಬೇಕು. ನೀನು ಅಜ್ಜಿ ತೀರಿಕೊಂಡಾಗ ತುಂಬಾ ದುಃಖದಲ್ಲಿದ್ದೆ. ಆಗ ಅಪ್ಪ ನಿನಗೆ ಸಮಾಧಾನ ಮಾಡುತ್ತಿದ್ದರು. ಆದರೆ ನೀವು ಇವತ್ತು ಅತ್ತಿಗೆಗೆ ಅಡುಗೆ ಮಾಡಲು ಹೇಳುತ್ತಿದ್ದೀರಾ. ಪ್ರೇಮಾನ ಮಾತುಗಳನ್ನು ಕೇಳಿ ಶಕುಂತಲಾ ದೇವಿಯವರು ತಲೆಬಾಗಿದರು. ಅಮ್ಮ, ನಾನು ಅತ್ತಿಗೆ ಸ್ಥಾನದಲ್ಲಿ ನಿಂತಿದ್ದರೆ ನೀನು ಅದನ್ನೇ ಬಯಸುತ್ತಿದ್ದೀಯಾ ಎಂದು ಹೇಳತೊಡಗಿದಳು. ಆಗ ಶಕುಂತಲಾ ದೇವಿ ಅವರು ಪ್ರೇಮಾನ ಮಾತುಗಳನ್ನು ಕೇಳಲಾಗದೆ ಅಲ್ಲಿಂದ ಹೊರಟು ಹೋದರು. ಪ್ರೇಮ ಅತ್ತಿಗೆ ಬಳಿ ಹೋಗಿ, ಅತ್ತಿಗೆ, ನಾನು ನಿಮ್ಮ ತಾಯಿಯ ಸ್ಥಾನವನ್ನು ತುಂಬಲು ಆಗುವುದಿಲ್ಲ. ಆದರೆ ನಿಮ್ಮನ್ನು ನಾನು ತುಂಬಾ ಗೌರವಿಸುತ್ತೇನೆ. ನಿಮ್ಮ ಬಗ್ಗೆ ಯೋಚಿಸಲು ನಾನು ಇರುವೆ. ಪ್ರೇಮಾನ ಮಾತುಗಳನ್ನು ಕೇಳಿ ಸಂಜನಾ ಕಣ್ಣುಗಳು ತುಂಬಿದವು. ಅಮ್ಮ ಹೋದ ಮೇಲೆ ನನಗೆ ಅಮ್ಮ ಇಲ್ಲ ಅನ್ನುವ ಕೊರಗನ್ನು ನೀನು ನೀಗಿಸಿದೆ. ಇಂತಹ ಸಮಯದಲ್ಲಿ ನೀನು ನನಗೆ ಸಮಾಧಾನದ ಮಾತುಗಳನ್ನಾಡಿದೆ. ಇದು ನನಗೆ ಬಹಳ ದೊಡ್ಡ ವಿಷಯವಾಗಿದೆ. ಅತ್ತೆ ನನಗೆ ಅಮ್ಮನ ಪ್ರೀತಿಯನ್ನು ನೀಡಿದ್ದರೆ ನನಗೆ ಅಮ್ಮ ಇಲ್ಲ ಅನ್ನುವ ಕೊರಗು ಇರುತ್ತಿರಲಿಲ್ಲ. ಪ್ರೇಮ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ, ಈಗ ನಾನು ಬಂದಿರುವೆ. ಅಮ್ಮನನ್ನು ನಾನು ಸರಿ ಮಾಡುವೆ ಎಂದಳು. ನಿಮ್ಮೊಂದಿಗೆ ನಾನು ಇರುವೆ. ನಿಮಗೆ ಯಾವುದೇ ಚಿಂತೆ ಬೇಡ. ಅತ್ತಿಗೆ, ನೀವು ವಿಶ್ರಾಂತಿ ತೆಗೆದುಕೊಳ್ಳಿ. ನಾನು ಎಲ್ಲರಿಗೂ ಟೀ ಮಾಡಿಕೊಂಡು ಬರುತ್ತೇನೆ. ಸಂಜನಾ ಬಹಳ ದುಃಖಿತಳಾಗಿದ್ದಳು. ಆದರೆ ಪ್ರೇಮಾಳ ಮಾತುಗಳನ್ನು ಕೇಳಿ ಅವಳಿಗೆ ಸ್ವಲ್ಪ ಸಮಾಧಾನವಾಯಿತು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.